ಈಗ ದ್ವೇಷದ ರಾಜಕಾರಣ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಡಿಸೋದು. ಪ್ರಜ್ವಲ್ ಆದ ನಂತರ ಸೂರಜ್ ಅವರು ಒಂದು ಕುಟುಂಬನೇ ತುಳಿಯುವಂಥ ಕೆಲಸ ಆಗ್ತಾ ಇದೆ.
ನೋಡಪ್ಪ, ಇಂಥ ಒಂದು ಸಂದರ್ಭದಲ್ಲಿ ಅದನ್ನು ಕೂಡ ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ, ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ. ಈ ಈಗಾಗಲೇ ಯಾರ್ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಅವರು ಮಾಡ್ತಾಯಿದ್ದಾರೆ ಎರಡೂ ಕಡೆ. ಇದು ಸಂಪೂರ್ಣ ವರದಿ ಬಂದ ಮೇಲೆ ಯಾರು ಬಂದಿದ್ದಾರೆ ಅಂತ ಗೊತ್ತಾಗ್ತದೆ, ಯಾರು ಮಾಡಿದ್ದಾರೆ ಅಂತ ಕೂಡ ಗೊತ್ತಾಗ್ತದೆ, ಯಾರು ತಪ್ಪಿತಸ್ಥರು ಅಂತಲೂ ಗೊತ್ತಾಗ್ತದೆ. ಯಾರೇ ತಪ್ಪು ಮಾಡಿದ್ರು ತಪ್ಪು ತಪ್ಪೆ.
ಈಗ ನೀವು ಪ್ರಜ್ವಲ್ ಅವ್ರನ್ನ ಈಗ ದ್ವೇಷ ಈಗ ದ್ವೇಷದ ರಾಜಕಾರಣ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಡಿಸೋದು. ಪ್ರಜ್ವಲ್ ಆದ ನಂತರ ಸೂರಜ್ ಅವರು ಒಂದು ಕುಟುಂಬನೇ ತುಳಿಯುವಂಥ ಕೆಲಸ ಆಗ್ತಾ ಇದೆ.
ನೋಡಪ್ಪ, ಇಂಥ ಒಂದು ಸಂದರ್ಭದಲ್ಲಿ ಅದನ್ನು ಕೂಡ ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ,
ಯಶಿಕಾ ಮನೆಯಲ್ಲೇ ಬೇಕರಿ ಬಿಸ್ನೆಸ್ ಮಾಡಿ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ. ಈ ಈಗಾಗಲೇ ಯಾರ್ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಅವರು ಮಾಡ್ತಾಯಿದ್ದಾರೆ ಎರಡೂ ಕಡೆ. ಇದು ಸಂಪೂರ್ಣ ವರದಿ ಬಂದ ಮೇಲೆ ಯಾರು ಬಂದಿದ್ದಾರೆ ಅಂತ ಗೊತ್ತಾಗ್ತದೆ, ಯಾರು ಮಾಡಿದ್ದಾರೆ ಅಂತ ಕೂಡ ಗೊತ್ತಾಗ್ತದೆ, ಯಾರು ತಪ್ಪಿತಸ್ಥರು ಅಂತಲೂ ಗೊತ್ತಾಗ್ತದೆ. ಯಾರೇ ತಪ್ಪು ಮಾಡಿದ್ರು ತಪ್ಪು ತಪ್ಪೆ.
ಈಗ ನೀವು ಪ್ರಜ್ವಲ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಕೆಲಸ ಆಗಿತ್ತು, ಅಂದರೆ ಸಸ್ಪೆನ್ಷನ್ ಮಾಡುವಂಥ. ಸೂರಜ್ ಅವ್ರ ಮೇಲೂ ಆ ಥರ ಕ್ರಮ ಆಗುತ್ತಾ ಈಗ? ಯಾಕಂದರೆ ಆರೋಪ ಇರೋದ್ರಿಂದ
ಸೂರಜ್ ಅವ್ರದ್ದು ಎಸ್ ಐ ಟಿ ವರದಿಗೆ ಏನು ಕೊಟ್ಟಿದ್ದಾರೆ, ಆ ವರದಿ ಬಂದ ಮೇಲೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ.
ಪಕ್ಷದಲ್ಲಿ. ಇನ್ನೊಂದು ವಿಚಾರ ಅಂತಂದರೆ ನಿಮ್ಮ ಕ್ಷೇತ್ರಗಳಿಗೆ ಅನುದಾನ ಬರ್ತಾ ಇಲ್ಲ ಅಂತ. ಯಾಕಂದರೆ ಹರೀಶ್ ಗೌಡರು ನಿಮ್ಮ ಮಗನೇ ಹೇಳ್ತಾ ಇದ್ರು, ದ್ವೇಷದ ರಾಜಕಾರಣ ಆಗ್ತಾ ಇದೆ, ಕ್ಷೇತ್ರಗಳಿಗೆ ಅನುದಾನ ಬರ್ತಾ ಇಲ್ಲ ಅಂತ. ಆ ರೀತಿ ನಡೀತಾ ಇದೆಯಾ ಈಗ ಸರ್ಕಾರದಲ್ಲಿ?
ಈಗ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದನ್ನು ಸಂಪೂರ್ಣ ಕೈ ಬಿಟ್ಟಿದ್ದಾರೆ. ಅಭಿವೃದ್ಧಿ ಹದಿಮೂರು ತಿಂಗಳಾಯಿತು, ಗುಂಡಿ ಮುಚ್ಚಿಲ್ಲ, ರಸ್ತೆ ಮಾಡಿಲ್ಲ, ನೀರಾವರಿ ಕೆಲಸ ಇಲ್ಲ, ಶಾಲೆಗಳ ಕಟ್ಟಡ ಇಲ್ಲ, ಅಂಗನವಾಡಿ ಕಟ್ಟಡನೂ ಇಲ್ಲ. ಯಾವುದೇ ಶಿಕ್ಷಣ ಸಂಸ್ಥೆ ಇರ್ಬೋದು, ರೈತರ ಅಭಿವೃದ್ಧಿ ಇರ್ಬೋದು, ರಸ್ತೆಗಳಿರ್ಬೋದು, ಎಲ್ಲವೂ ಕೂಡ ಹದಿಮೂರು ತಿಂಗಳಿಂದ ಏನೂ ಕೂಡ ಆಗಿಲ್ಲ, ನಿಂತಿದ್ದಾವೆ. ಎಲ್ಲಿ ಕೊಟ್ಟಿದ್ದಾರೆ?
ಅನುದಾನ ಎಲ್ಲಿ ಕೊಟ್ಟಿದ್ದಾರೆ? ಇಲ್ಲ. ಫಲಾನುಭವಿಗಳಿಗೆ ಹತ್ತು ಜನ ಇಪ್ಪತ್ತು ಜನ ಒಂದೊಂದು ಕ್ಷೇತ್ರಕ್ಕೆ ಕೊಡ್ತಾಯಿದ್ರು. ಕಾರ್ ಕೊಡ್ತಕ್ಕಂಥದ್ದು, ಸ್ಕೂಟ್ರ್ ಕೊಡ್ತಕ್ಕಂಥದ್ದು, ಲೋನ್ ಕೊಡ್ತಕ್ಕಂಥದ್ದು. ಈಗ ಒಬ್ಬ ಒಂದು ಕ್ಷೇತ್ರಕ್ಕೆ ಒಬ್ಬರು ಕೊಡ್ತಾರೆ. ವಿಧಾನಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ದೀವಿ. ಎಲ್ಲ ಶಾಸಕರುಗಳಿಗೂ ಕೂಡ ಇದು ಯಾಕೆ ಕೊಡ್ತೀರಿ ನಮಗೆ, ನೀವೇ ಕೊಟ್ಕೊಳ್ಳಿ ನಿಮ್ಮ ಇಲಾಖೆಯಿಂದ. ಯಾರಿಗೋ ಇಡೀ ಕ್ಷೇತ್ರದಲ್ಲಿ ಎರಡು ಲಕ್ಷ ಮೂರು ಲಕ್ಷ ಜನಸಂಖ್ಯೆ ಮತದಾರ ಇರೋ ಕಡೆ ಒಂದೊಂದು ಫಲಾನುಭವಿಗಳು ಆಯ್ಕೆ ಮಾಡಿ ಅಂತ ಹೇಳಿದ್ರೆ ಯಾರಿಗೆ ತಾನೇ ಕೊಡ್ತೀರಿ ಇದನ್ನ ಅಂತಕ್ಕಂಥದ್ದು ಕೂಡ ಹೇಳಿದ್ದೀವಿ. ಅವರೆಲ್ಲರೂ ಪಾರ್ಲಿಮೆಂಟ್ ಚುನಾವಣೆ ಇದ್ದಿದ್ದರಿಂದ ಐದು ಗ್ಯಾರಂಟಿಗಳ ಕಡೆಯೇ ಇವ್ರ ಸಂಪೂರ್ಣ ಜವಾಬ್ದಾರಿ ಲಿಗ ಇತ್ತು. ಈಗ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಏನು ಮಾಡಿದರು, ಮೂರು ತಿಂಗಳು ಅವ್ರಿಗೆ ಕೊಡ್ತಕ್ಕಂಥ, ಮಹಿಳೆಯರು ಕೊಡ್ತಕ್ಕಂಥ ಹಣವನ್ನು ಒಟ್ಟಿಗೆ ಸೇರಿಸಿ ಎಲೆಕ್ಷನ್ ನಡೆಯೋದು ಎರಡು ದಿವಸ, ನಾಳೆ ಎರಡು ದಿವಸ ಅನ್ನೋ ಆರಾರು ಸಾವಿರ ರೂಪಾಯಿ ಕೊಡ್ತಾರೆ. ಒಂದು ಲಕ್ಷ ರೂಪಾಯಿ ಬಾಂಡ್ ಕೊಟ್ಟಿದ್ದಾರೆ. ಒಂದು ಲಕ್ಷ ರೂಪಾಯಿ ನೀವೇನು ಬಾಂಡ್ ಕೊಟ್ಟಿದ್ದೀರಿ, ಬೇರೆ ಕಡೆ ಸರ್ಕಾರ ಇಲ್ಲ. ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ನೀವೇನು ಹೈಕಮಾಂಡ್ ತೀರ್ಮಾನ ತಗೊಂಡ್ರಿ ಒಂದು ಲಕ್ಷ ರೂಪಾಯಿ ಬಾಂಡ್ ಒಂದು ಲಕ್ಷ ಕೊಡ್ತೀವಿ ಅಂತೇಳಿ, ಆ ಒಂದು ಲಕ್ಷ ರೂಪಾಯಿ ಕೊಡಬೇಕಲ್ಲ ಇವರು. ಪ್ರತಿ ಮಹಿಳೆಗೆ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಬಾಂಡ್ ಕೊಟ್ಟು ಬಾಂಡ್ ಅಂತೇಳಿ ಕೊಟ್ಟಿದ್ದಾರೆ. ಆ ಒಂದು ಲಕ್ಷ ರೂಪಾಯಿ ಕೊಡಬೇಕಲ್ಲ ಅವ್ರು, ಎಲ್ಲಿ ಕೊಟ್ಟವ್ರೀಗ? ಕೊಡಲೇಬೇಕಲ್ಲ. ಅವ್ರದ್ದು ಐದು ಗ್ಯಾರಂಟಿ ಒಂದು ಲಕ್ಷಕ್ಕೆ ಮುಗಿದೋಯ್ತು, ಇನ್ಯಾವ ಅಭಿವೃದ್ಧಿನೂ ಇಲ್ಲ.
ಅಲ್ಲ ಕ್ಷೇ ಅಲ್ಲ, ಈಗ ಒಂದು ವರ್ಷ ಆಗಿದೆ ಕ್ಷೇತ್ರಕ್ಕೆ ಎಷ್ಟು ಅನುದಾನ ಸಿಕ್ಕಿದೆ ನಿಮ್ಮ ಕ್ಷೇತ್ರಕ್ಕೆ ಅಂತ?
ನಮ್ಮ ಕ್ಷೇತ್ರಕ್ಕೆ ಪಿ ಡಬ್ಲ್ಯೂ ಡಿಯಿಂದ ಏನೂ ಬಂದಿಲ್ಲ, ಆರ್ ಡಿ ಪಿ ಆರಿಂದ ಏನೂ ಬಂದಿಲ್ಲ, ತಾಲೂಕು ಪಂಚಾಯತಿಯಿಂದಲೂ ಏನೂ ಇಲ್ಲ, ಜಿಲ್ಲಾ ಪಂಚಾಯತಿಯಿಂದನೂ ಏನೂ ಇಲ್ಲ.